Hi friends, welcome back to my channel. Good afternoon. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಮಧ್ಯಾಹ್ನ 2:30 ಆಗೈತಿ. ಮಾರ್ನಿಂಗ್ ಡ್ಯೂಟಿ ಇದ್ದು ಡ್ಯೂಟಿಗೆ ಹೋಗಿ ಬಂದೆ. ನೆಕ್ಸ್ಟ್ ಇವತ್ತು ರಂಜಾನ್ ಹಬ್ಬ ಐತಿ. ಎಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮುಬಾರಕ್ ನೋಡ್ರಿ ಎಲ್ಲರಿಗೆ. ಹಾಗೆ ನೋಡ್ರಿ, ನಮ್ಮ ಜೊತೆ ಡ್ಯೂಟಿ ಮಾಡೋರು ಸ್ಟಾಫ್ ಅಬ್ದುಲ್ ಬ್ರದರ್, ಆಮೇಲೆ ಎಲ್ಲ ಸ್ಟಾಫ್ ಊಟಕ್ಕೆ ಕರ್ದಾರ, ಅಂದ್ರೆ ರಂಜಾನ್ ಹಬ್ಬಕ್ಕೆ ಸುರ್ಕೊಂಡ್ ಕುಡ್ಯಾಕ. ಅದಕ್ಕೆ ಈಗ ನಾನು ನಮ್ಮ ಮನೆಯವ್ರು ಕೂಡ ಹೊಂಟೀವಿ. ಅಲ್ಲಿಂದ ಹಾಸ್ಪಿಟ್ಲಿಂದ ಬ್ರದರು ಬರತ್ತಾರ. ಬರ್ರಿ ಹೋಗುಮಂತ. ಇವತ್ತು ಯಾರ್ಯಾರ ಮನೆಗೆ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬರ್ರಿ ಹೋಗುಮ್, ಆಲ್ರೆಡಿ ಲೇಟ್ ಆಗೈತಿ ಈಗ. ಚಿನ್ನು.
ನೋಡಿ ಹೊಂಟ್ರಿ ನೋಡ್ರಿ, ಟೈಮ್ ಎಷ್ಟು ಅಷ್ಟು 2:30 3 ಗಂಟೆ ಆಗಿ ಬಂತು ನೋಡ್ರಿ. ಫುಲ್ ಬಿಸಿಲಂತೂ ಸ್ಟಾರ್ಟ್ ಆಗೈತಿ ಈಗ ಆಲ್ರೆಡಿ. ಬಿಸಿಲಾಗಿ ಹೊಂಟಿ. ಇಲ್ಲಿ ನೋಡ್ರಿ, ಫುಲ್ ರೋಡ್ ಮಾಡಾಕತ್ತಾರ ವಾಟರ್ ಟ್ಯಾಂಕ್ ಕಡೆ. ಇಲ್ಲಿ ಹಿಂದ್ಗಡೆ ಸುಪ್ರಿಯಾ ಮತ್ತು ಸಾಗರ್ ಬ್ರದರ್ ಬರಾಕತ್ತಾರ ಈ ಸ್ಕೂಟಿ ಮ್ಯಾಗ. ನಾವು ಮುಂದ್ಗಡೆ ಹೊಂಟೀವಿ ನೋಡ್ರಿ. ಫಸ್ಟ್ ಒನ್ ಅಬ್ದುಲ್ ಬ್ರದರ್ ಮನೆಗೆ ಬಂದ್ವಿ. ಮೊನ್ನೆ ಮೊನ್ನೆ ಹಿಡ್ದಾರ ನೋಡ್ರಿ ರೀಸೆಂಟಾಗಿ ಬಾಡ್ಗಿ ಬ್ರದರ್. ಬರ್ರಿ, ಬ್ರದರ್ ಮನೆ ಹೆಂಗೈತೆ ನೋಡಮು, ಹಾಗೆ ನಾವು ಎಲ್ಲ ಸುರ್ಕೊಂಬ ಕೊಡಿಮಂತ. ನೋಡ್ರಿ, ರಾಜು ಸರು ಬಂದರು ಅವರು, ಮತ್ತು ಆಮೇಲೆ ಸಾಗರ್ ಬ್ರದರ, ಸುಪ್ರಿಯಾ, ನಾವೆಲ್ಲರೂ ಕೂಡ ಬಂದ್ವಿ ನೋಡ್ರಿ ಒಮ್ಮೆ. ಈಗ ನೋಡ್ರಿ, ನಾವು ಇಲ್ಲಿ ವೆಜ್ ತಿನ್ನತ್ತೀವಿ. ಸುರ್ಕುಂಬ, ಆಮೇಲೆ ಏನೈತಿ ಇದು ಗುಲ್ಗುಲೆ ಅಂತ ಮಾಡ್ತಾರ ಸ್ವೀಟ್ ಬಜ್ಜಿ, ಅವ್ರು ತಿನ್ನತ್ತೀವಿ. ಅವರೆಲ್ಲ ಏನು ನಾನ್ ವೆಜ್ ತಿನ್ನತ್ತೀವಿ. ನಾವು ನಾನ್ ವೆಜ್ ತಿನ್ನಂಗಿಲ್ಲ ನೋಡ್ರಿ, ಪ್ಯೂರ್ ವೆಜಿಟೇರಿಯನ್, ಎಗ್ಗು ತಿನ್ನಂಗಿಲ್ಲ. ಅದಕ್ಕೆ ನಾವು ಇಲ್ಲಿ ಸುರ್ಕುಂಬ ಕುಡಾಕತ್ತೀವಿ. ಬರ್ರಿ ಎಲ್ಲರೂ ಸುರ್ಕುಂಬ ಕುಡಿಮು. ಈ ಕಡೆ ರೈಸ್ ತಿನ್ನತ್ತೀವಿ. ಅವ್ರು ಹೇಳಿದ್ರು ನಾವೇನು ಮಿಕ್ಸ್ ಮಾಡಿಲ್ಲ, ಸಪ್ರೇಟಾಗಿ ಮಾಡಿವ ಅಂತ. ಇದು ತಿನ್ನತ್ತೀವಿ ನೋಡ್ರಿ. ಆ್ಯಕ್ಚುಲಿ ಅವ್ರದ್ದು ಮಸಾಲೆ ರೈಸ್ ಮಸ್ತ್ ಇಷ್ಟ, ಈ ಭಾರಿ ಇಷ್ಟ ಆಗುತ್ತೆ ನೋಡ್ರಿ, ಮಸ್ತಾಗಿರ್ತೈತೆ ನಮಗೆ, ಫೇವ್ರೇಟ್ ಅನ್ಬೋದು ನಮ್ಮ ಮನೆಯವ್ರಿಗೆ ನಮ್ಗೆ. ಹಾಗೆ ಬರ್ರಿ, ಬ್ರದರ್ ಮನೆ ಇಷ್ಟು ತೋರಿಸ್ತೀನಿ ಅಂತ. ಹೊಸದು ಮೊನ್ನೆ ಇಟ್ಟಾರ, ಒಂದು 2 ತಿಂಗಳಾಯ್ತು ನೋಡ್ರಿ ಅವ್ರು ಶಿಫ್ಟ್ ಆಗಿ. ಬೇರೆ ಕಡೆ ಇದ್ರು ಆ್ಯಕ್ಚುಲಿ ಮೊದಲು. ಮನೆ ಮಾತ್ರ ಮಸ್ತ್ ಐತೆ ನೋಡ್ರಿ. ಹಾಗೆ ಬಾಡ್ಗಿನೂ ಭಾರಿ ಐತೆ ಬಿಡ್ರಿ ಮನೆ ಇದ್ದಂಗೆ. ನೋಡ್ರಿ, ಇದು ಬೆಡ್ರೂಮ, ಆಮೇಲೆ ಇದು ಕಿಚನ್ ಐತಿ. ಕಿಚನ್ ಅಷ್ಟೇ ಇದು ಐತಿ, ಮತ್ತು ಹಾಲ್ ಮಸ್ತ್ ಐತಿ ನೋಡ್ರಿ. ಅವ್ರ ಮಗಳು ನೋಡ್ರಿ ಈಕಿ ಅವಿ, ಅಬ್ದುಲ್ ಬ್ರದರ್ ಮಗಳು. ಅವ್ರ ಮಗ ಒಬ್ಬ ಅದಾನ, ಅವ ಸೊಲ್ಲಾಪುರಕ್ಕೆ ಹೋಗ್ಯಾನ ಅಂತ ಹೇಳಿದ್ರು ಬ್ರದರ್.
ನೋಡ್ರಿ, ಅಬ್ದುಲ್ ಬ್ರದರ್ ಮನೆಗೆ ಬಂದು ಎಲ್ಲರೂ ಊಟ ಮಾಡಿದ್ವಿ. ನಾ ಅಂತೂ ನಾನ್ ವೆಜ್ ತಿಂದಿಲ್ಲ, ಅವರೆಲ್ಲ ತಿಂದಾರ. ಜಸ್ಟ್ ಸುರ್ಕುಂಬ ಕುಡ್ದ್ವಿ ನೋಡ್ರಿ. ಅಬ್ದುಲ್ ಬ್ರದರ್ thank you ಎಲ್ಲರಿಗೂ ಇನ್ವೈಟ್ ಮಾಡಿದ್ದಕ್ಕೆ.
ಎಲ್ಲ ಮುಗಿಸ್ಕೊಂಡು ಒಂದು ಫೋಟೋ ತಕ್ಕೊಂಡಿವಿ ನೋಡ್ರಿ ಎಲ್ಲರೂ ಕೂಡಿ.
ನೋಡ್ರಿ, ಅಬ್ದುಲ್ ಬ್ರದರ್ ಮನೆ ಮುಗಿಸ್ಕೊಂಡು ನೆಕ್ಸ್ಟ್ ತಸ್ಲೀಮ್ ಚಾಚಿ ಐತಿಕ್ರಿ, ಮೊದಲು ಡ್ಯೂಟಿ ಮಾಡ್ತಿಲ್ಲ ನಮ್ಮ ಹಾಸ್ಪಿಟ್ಲ್ ಒಳಗೆ. ಹೋದ ವರ್ಷ ಲಾಗ್ ಒಳಗೆ ಬಿಟ್ಟಿನಲ್ಲ, ಅವ್ರ ಮನೆಗೆ ಹೊಂಟಿ ನೋಡ್ರಿ ಈಗ.
ಈಗ ನೋಡ್ರಿ, ಚಾಚಿ ಮನೆಗೆ ಹೋಗ್ಬೇಕು, ಏನರ ಸ್ವೀಟ್ ತೊಗೊಂಡು ಹೋಗ್ಬೇಕಂತ ಸ್ವೀಟ್ ಮಾರ್ಟಿಗೆ ಬಂದ್ವಿ. ಹಂಗೆ ಸ್ವಲ್ಪ ನೀರು ಕುಡಿತಂದ ಚಿನ್ನು, ನೀರು ಕುಡಾತನ ನೋಡ್ರಿ. ಈಗ ಹೋಗಿ ಅಲ್ಲಿಂದ ಸ್ವಲ್ಪ ಏನು ಭೇಟಿಯಾಗಿ ಹೋಗುದು ನೋಡ್ರಿ ಅಷ್ಟೇ. ಯಾಕಂದ್ರೆ ಈಗ ಆಲ್ರೆಡಿ ಅಬ್ದುಲ್ ಬ್ರದರ್ ಮನೆಗೆ ಎಲ್ಲ ತಿಂದೀವಿ. ಅಲ್ಲಿ ಅಷ್ಟೇ ಹೋಗಿ ಸ್ವಲ್ಪ ಭೇಟಿಯಾಗಿ ದಿವ್ಯಾಗ ಅದು ಡಬ್ಬಿ ಕೊಡ್ತಂದ್ರೆ ಚಾಚಿ, ತೊಗೊಂಡು ಹೋದ್ರ ತಂದು ಬಂದ್ವಿ.
हाँ, गए थे. आराम है नहीं तुम्हें भी?
ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಒಂದು ಫೋಟೋ ತೊಗೊಂಡು ಹೊಂಟ್ವಿ ನೋಡ್ರಿ ಈಗ.
ನೋಡ್ರಿ, ತಸ್ಲೀಮ್ ಚಾಚಿ ಮನೆಗೆ ಹೋಗಿ ಬಂದ್ವಿ. ಚಾಚಿ ಡಬ್ಬಿ ಕಟ್ಕೊಟ್ಟ, ಹಂಗಾಗಿ ದಿವ್ಯಾ ಅದು ವೇಟ್ ಮಾಡತ್ತಾರ. ದಿವ್ಯಾಗ ಹೋಗಿ ಕೊಟ್ಟು ನೆಕ್ಸ್ಟ್ ನೋಡ್ರಿ ಸೌದಾಗರ್ ಬ್ರದರ್ ಅವ್ರ ಮನೆಗೆ, ಮತ್ತು ಅಲ್ಲಿ ಆಮೇಲೆ ರುಕ್ಸನ ಚಾಚಿ ಮನೆಗೆ ಹೋಗಿ ನೋಡ್ರಿ. ಬರ್ರಿ, ನೆಕ್ಸ್ಟ್ ಅಲ್ಲಿ ಹೋಗುವಾಗ ಲಾಗ್ ಮಾಡ್ತೀನಿ. ಫಸ್ಟ್ ಮನೆಗೆ ಹೋಗ್ತೀವಿ ಈಗ.
ನೋಡ್ರಿ, ಮನೆ ಕಡೆ ಹೋಗಿ ಬಂದ್ವಿ. ಯಾಕಂತ ತಸ್ಲೀಮ್ ಚಾಚಿ ಡಬ್ಬಿ ಕೊಟ್ಟಿದ್ದು ದಿವ್ಯಾಗದವ್ರನ್ನ ಊಟ ಮಾಡಿದ್ದಿಲ್ಲ, ಅವ್ರಿಗೆ ಇಷ್ಟು ಕೊಟ್ಟು ಹೋಗ್ಬೇಕಂತ ಬಂದ್ವಿ. ಒಳಗಡೆ ಹೋಗ್ಲಿಲ್ಲ ನೋಡ್ರಿ, ಹೊರಗೆ ನಿಂತು ಸ್ವಲ್ಪ ನೀರು ಕುಡಿದು ಡಬ್ಬಿ ಅಲ್ಲೇ ಕೊಟ್ಟು ಲಕ್ಷ್ಮೀಕಾಯಿ ಕೊಟ್ಟು ವಾಪಸ್ ಹೋಗ್ಬೇಕಂತೇಳಿ ಬಂದ್ವಿ ನೋಡ್ರಿ.
ಈಗ ನೋಡ್ರಿ, ಮನೆಗೆ ಹೋಗಿ ದಿವ್ಯಾಗ ಇಷ್ಟು ಟಿಫನ್ ತಗೊಂಡಿದ್ವಲ್ಲ ಅವು ಕೊಟ್ಟು ನೆಕ್ಸ್ಟ್ ನೋಡ್ರಿ ಇಲ್ಲಿ ಸೌದಾಗರ್ ಬ್ರದರ್ ಮನೆಗೆ ಹೊಂಟಿವಿ. ಫುಲ್ ಕ್ಲೈಮೇಟ್ ನೋಡ್ರಿ ಮಸ್ತ್ ಐತಿ. ಇನ್ನ ಈಗ ಜಸ್ಟ್ 5 ಆಗ್ಯದ ಕರೆ ಫುಲ್ ಕೋಲ್ಡ್ ಕ್ಲೈಮೇಟ್, ಎಲ್ಲ ಕಡೆ ಮಳೆ ಆದಂಗೆ ಆಗ್ಯದ ಎಲ್ಲೇವು. ಹಂಗಾಗಿ ಒಂಥರ ಚಂದ ಅನ್ಸತ್ತದ ನೋಡ್ರಿ ಕ್ಲೈಮೇಟ್, ಎಷ್ಟು ಚಂದ ಅನ್ಸತ್ತದ.
ಈಗ ನೋಡ್ರಿ, ಸೌದಾಗರ್ ಬ್ರದರ್ ಮನೆ ಕಡೆ ಬಂದ್ವಿ. ಜುಮ್ಮಾ ಮಸೀದ್ ಹತ್ರ ಅವ್ರ ಮನೆ ಐತಿ. ಫುಲ್ ಲೈಟಿಂಗ್ಸ್ ಎಲ್ಲ ಭಾರಿ ಚಂದ ಹಾಕಿದ್ರು ನೋಡ್ರಿ. ಇಲ್ಲಿ ಈವ್ನಿಂಗ್ ಆದ್ರೆ ಮಸ್ತ್ ಕಾಣಿಸ್ತಿತ್ತು, ಬಟ್ ನಾವು ಡೇ ಬಂದೀವಿ, ಹಂಗಾಗಿ ಅಷ್ಟೇನು ಚಂದ ಕಾಣಲ್ತು. ಬರ್ರಿ ಬ್ರದರ್ ಮನೆಗೆ ಇಟ್ಟು ಹೋಗುಮ. ಈಗ ನೋಡ್ರಿ, ಒಳಗಡೆ ಬಂದ್ವಿ. ಬ್ರದರ್ ಆ್ಯಕ್ಚುಲಿ ಹೊರಗೆ ಹೋಗಿದ್ರು, ಇದ್ದಿದ್ದಿಲ್ಲ ಅವರು. ನಾವು ಕಾಲ್ ಮಾಡ್ಬೇಕಾಗಿತ್ತು, ಹಾಗೆ ಬಂದ್ವಿ. ಅದಕ್ಕೆ ಅವ್ರ ಮಿಸಸ್ ಇದ್ದರು, ನಮ್ಮ ಸುರ್ಕುಂಬ ಹಾಕಿ ಕೊಟ್ಟರು, ಕುಡ್ಯಾಕತ್ತೀವಿ ನೋಡ್ರಿ. ಬರ್ರಿ ಇಲ್ಲಿ ಸುರ್ಕುಂಬ ಕಡೆ ಮತ್ತು ಲೈಟಾಗ ತೊಗೋಬೇಕಂತ ತೊಗೊಂಡವಿ. ಅಲ್ಲಿಂದ ನಾವು ನೆಕ್ಸ್ಟ್ ನೋಡ್ರಿ ಹೊಂಟಿದ್ವಿ. ಫುಲ್ಲು ಜೋರು ಮಳೆ ಆಯ್ತು ನೋಡ್ರಿ. ಜೋರು ಮಳೆ ಸಂಬಂಧ ಇಲ್ಲಿ ವೇಟ್ ಮಾಡಾಕತ್ತೀವಿ, ನಿಂತೀವಿ. ಯಾಕಂದ್ರೆ ನೆಕ್ಸ್ಟ್ ರುಕ್ಸಾನ ಚಾಚಿ ಇರ್ತದ, ಲಾಸ್ಟ್ ಅವ್ರ ಮನೆಗೆ ಒಂದು ಹೋಗೋದೈತಿ. ಅಲ್ಲಿಷ್ಟು ಹೋಗ್ಬೇಕಂತೇಳಿ ವೇಟ್ ಮಾಡಾತೀವಿ. ಚಿನ್ನು ನೋಡ್ರಿ ಫುಲ್ ಮಳೆ ಬರಾತೈತಿ, ಅವ್ನು ಖುಷಿ ಆಗ್ಬಿಟ್ಟಾನವ.
ನೋಡ್ರಿ, ಸೌದಾಗರ್ ಬ್ರದರ್ ಮನೆಗೆ ಹೋಗಿ ಬಂದ್ವಿ. ಫುಲ್ ಮಳಿ ಬರಾಕತ್ತೈತಿ. ಮಳಿ ಹೋಗಿ ಹಂಗೆ ಬೇಸ್ಕೊಂಡು ಹೊಂಟಿವಿ. ನೆಕ್ಸ್ಟ್ ನೋಡ್ರಿ ರುಕ್ಸಾನ ಚಾಚಿ ಮನೆಗೆ ಹೊಂಟಿವಿ. ಬರ್ರಿ, ಅಲ್ಲಿಷ್ಟು ಮುಗಿಸ್ಕೊಂಡು ಜಲ್ದಿ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಒಂದು ಮಧ್ಯಾಹ್ನ 3 ಗಂಟೆಗೆ ಬಂದಿವಿ, ಅಲ್ಲಿಂದ ಕಂಟಿನ್ಯೂ ಓಡಾಡೋದಾಗೈತಿ. ಅದ್ರಾಗ ಈ ಮಳಿ ಒಂದು ಬಂದು ನೋಡಿ ಫುಲ್ ಕೋಲ್ಡ್ ಆಯ್ತು ನೋಡ್ರಿ ಕ್ಲೈಮೇಟ್. ನೋಡ್ರಿ ಎಷ್ಟು ಮಳಿ ಬಂದು ಎಷ್ಟು ಕೋಲ್ಡ್ ಆಗ್ಯದ ಕ್ಲೈಮೇಟ್, ಫುಲ್ ಕೂಲ್ ಕೂಲ್ ಆಗ್ಬಿಟ್ಟೈತಿ ನೋಡ್ರಿ.
ಲಾಸ್ಟ್ ಚಾಚಿ ಮನೆ ಬಂದು ನೋಡಿ, ರುಕ್ಸಾನ ಚಾಚಿ ಅಂತ ಹೇಳಿದ್ನಲ್ಲ, ಜಲ್ನಗರ ಒಳಗೆ ಐತಿ ನೋಡ್ರಿ ಮನೆ, ಮೇನ್ ರೋಡಿಗೆ ಐತಿ. ಇಲ್ಲಿಷ್ಟು ಬಂದ್ವಿ ನೋಡಿ ಅವ್ರ ಮನೆಗೆ. ನೋಡ್ರಿ, ಫಸ್ಟ್ ಟೈಮ್ ಬಂದಿದ್ದು ನಾನು. ಆ್ಯಕ್ಚುಲಿ ದರ ವರ್ಷ ಇವ್ರ ಮನೆಗೆ ಹೋಗಿದ್ವಿ, ತಸ್ಲೀಮ್ ಚಾಚಿ ಮನೆಗೆ. ಇವ್ರ ಮನೆಗೆ ಹೋಗಿದ್ದಿಲ್ಲ, ಫಸ್ಟ್ ಟೈಮ್ ಬಂದಿದ್ದು ನೋಡ್ರಿ ಅವ್ರ ಮನೆಗೆ. ಅವ್ರ ಹಸ್ಬೆಂಡು ಭಾಳ ಚಂದ ಇದು ಮಾಡಿದ್ರು ನೋಡ್ರಿ, welcome ಮಾಡಿದ್ರು. ಎಲ್ಲರೂ ಕೂಡ ಕುಂತು ಮಾತಾಡಕತ್ತಿದ್ರು ಮನೆಯವರು. ನಾವು ನಾ ಮನೆ ನೋಡ್ಬೇಕಂತ ಒಳಗಡೆ ಬಂದೀನಿ ನೋಡ್ರಿ. ಚಿನ್ನು ಅಂತೂ ಫುಲ್ ಓಡಾಡಕತ್ತಿದ್ದ ಅವ್ರ ಮಕ್ಕಳ ಜೊತೆ ಆಟ ಆಡೋದು ನೋಡೋದು ಮಾಡ್ಕೊತ. ಅವ್ರು ನೋಡ್ರಿ ಸ್ವೀಟ್ ಬಜ್ಜಿ ಆಮೇಲೆ ಇದು ರೈಸ್ ಹಾಕೊಟ್ಟಿದ್ರು. ಮಧ್ಯಾಹ್ನ ಅಬ್ದುಲ್ ಬದರ್ ಮನ್ಯಾಗೆ ರೈಸ್ ತಂದಿದ್ದು, ಅದಕ್ಕೆ ಒಂದು ಸ್ವಲ್ಪ ತಿಂದ್ಬಿಟ್ಟು ನೆಕ್ಸ್ಟ್ ಒಂದು ಫೋಟೋ ತೊಗೊಂಡು ಹೊಂಟಿವಿ ನೋಡ್ರಿ ಇಲ್ಲಿಂದ.
ಈಗ ನೋಡ್ರಿ ಎಲ್ಲಾ ಮನಿ ಮುಗಿಸ್ಕೊಂಡು ಲಾಸ್ಟ್ ಮನಿಗೆ ಹೊಂಟಿವಿ ನೋಡ್ರಿ. ಫುಲ್ ಕತ್ಲಾಗೈತಿ, ಎಷ್ಟು 6:30 7 ಗಂಟೆ ಆಗೈತಿ ನೋಡ್ರಿ. ಮಳಿ ಒಂದ್ ಬಂದು ಕ್ಲೈಮೇಟ್ ಮಸ್ತ್ ಆಗೈತಿ ನೋಡ್ರಿ. ಬರ್ರಿ ಲಾಸ್ಟ್ ಮನಿಗೆ ಹೋಗೋ ಮತ್ತೆ ಟೈಮ್ ಭಾಳ ಆಗೈತಿ ಈಗ. ಯಾಕಂದ್ರೆ ಮಧ್ಯಾಹ್ನ 3 ಗಂಟೆಗೆ ಬಿಟ್ಟವ್ರು, ಈಗ ತಿರುಗಿ 6:30 7 ಗಂಟೆ ಆಗೈತಿ ನೋಡ್ರಿ.
ಈಗ ನೋಡ್ರಿ, ರಮಜಾನ್ ಹಬ್ಬಕ್ಕೆ ಎಲ್ಲಾರ ಮನೆಗೆ ಹೋಗಿ ಸ್ವಲ್ಪ ಸುರ್ಕುಂಬ ಅದು ಕುಡ್ಕೊಂಬಂದ್ವಿ. ಮೂರ್ನಾಲ್ಕು ಜನ ಮನೆಗೆ ಹೋಗಿದ್ದು ನೋಡ್ರಿ, ಸ್ಟಾಫ್ ಮನೆಗೆದೆಲ್ಲ ಹೋಗಿ ಬಂದು ಈಗ ಜಸ್ಟ್ ಒಂದು ಸ್ವಲ್ಪ ಚಿನ್ನುಗದು ಮಲಗಿಸಿದೆ ನೋಡ್ರಿ. ಮಲಗಿಸಿ ರಾತ್ರಿ ಎಷ್ಟು 10 ಗಂಟೆಗೆ ಬರ್ಬೇಕಾದ್ರೆ ಲೇಟ್ ಆಯ್ತು ನೋಡಿ, 7:30ಗೆ ಬಂದ್ವಿ. ಅವ್ರ ಕಡೆ ಮೆಸ್ಸಿಗೆ ಹೋಗಿದ್ರು. ನಾ ಚಿನ್ನು ಬಂದ ತಕ್ಷಣ ಮಲಗಿಸಿದೆ, ಯಾಕಂದ್ರೆ ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ ನೋಡಿ ಚಿನ್ನು, ಫುಲ್ ಬರೀ ಬಿಸಿಲಾಗ ಅಡ್ಡಾಡೋದಾಗಿತ್ತು. ಆಯ್ತು, ಇನ್ನೇನು ಮಲ್ಕೊಂಬಿಡ್ತೀನಿ ನೋಡ್ರಿ, 10, 10:30 ಆಗೈತಿ. Okay, bye, good night.
Thanks for watching. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. Take care, bye.